ಹೋಮ್ವರ್ಕ್ ಏನೋ ಬರ್ಕೊಂಡವ? ಹ್ಞೂ ಅಮ್ಮ, ಬರ್ಕತೀನಿ. ಹಿಂಗೆ ತಲೆಗೆ ಎಣ್ಣೆ ಹಾಕಿಸ್ಕೋಬೇಕು. ತಲೆ ಎಲ್ಲ ಬರ್ಬರ್ಗಾಗತ್ತಲ್ಲ, ಹಾಕಿಸ್ಕೋಬೇಕು ತಾನೆ ನೀನು. ನಮ್ಮ ಅಜ್ಜಿ ಹಾಕೊಡ್ತೀನಿ ಹಾಕೊಡ್ತೀನಿ ಅಂತಿತ್ತು, ನಾನೇ ಹಾಕಿಸ್ಕೊತಿದ್ದಿಲ್ಲ. ಅಚ್ಚುಕಟ್ಟಾಗಿ ಎಣ್ಣೆ ಎಲ್ಲ ಹಾಕಿಸ್ಕೋಬೇಕನ್ನವ. ಸ್ಕೂಲಿಂದ ಬಂದಮೇಲೆ ಸ್ನಾನ ಮಾಡೋದು ನಾಳೆಕ್ಕೆ ನನಗೆ ಚೆಂದಾಗಿ ಕೊಬ್ಬರಿ ಎಣ್ಣೆ ಕೈ ಎಣ್ಣೆ ಮಿಕ್ಸ್ ಮಾಡ್ಕೊಂಡು ಹಾಕೊಂಡ್ರೆ ಉದ್ದಕ್ಕೆ ಬೆಳೀತದೆ. ಈಗ ನೋಡು ಎಷ್ಟು ಚೆನ್ನಾಗಿ ಕಾಣ್ತಿದ್ದಿ. ಆಣೆಗೆ ಕೊಡ್ತೀನಿ ತಾಡೀರು. ಹೆಂಗೆ ಕಾಣ್ತಾಳೆ ನೋಡು. ನೋಡು ಅಕ್ಕನೇ ಹೆಂಗೆ ಕಾಣ್ತಾಳೆ ಅಂದ್ಬಿಟ್ಟು. ಅಕ್ಕ ಚಂದ ಕಾಣ್ತೀಯ, ಚಂದ ಕಾಣ್ತಾನ ತಮ್ಮಯ್ಯ. ಅಮ್ಮ ಎಷ್ಟು ಚೆನ್ನಾಗಿ ಮುದ್ದು ಮುದ್ದಾಗಿ ಮಾತಾಡ್ತಾನೆ ನೋಡು ಅವನು, ಚೆನ್ನಾಗಿ ಮಾತಾಡ್ತಾನೆ. ಏನ್ ತಮ್ಮಯ್ಯ? ಅಕ್ಕ ಆಟ ಆಡದ? ಹ್ಞೂ ಆಯ್ತು, ಆಡದ ಬಾ. ನೋಡು ಎಷ್ಟು ಚೆನ್ನಾಗಿ ಕಾಣ್ತೀಯ, ಹಣೆಗೆ ಇಕ್ಕೊಂಡು ತಲೆ ಬಚ್ಕೊಂಡ್ರೆ ಚೆನ್ನಾಗಿ ಕಾಣ್ತೀಯ ಕಣ್ಪುಟಿ. ಅಮ್ಮ ನಿನ್ನ ಹೆಸರೇನು? ನನ್ನ ಹೆಸರು ಗೀತಾ ಅಂತ ಕಣವ. ಗೀತಮ್ಮ. ತಮ್ಮನ ಹೆಸರು? ಅಬ್ಬಿ. ಅಬ್ಬಿ ಕಣವನ ಹೆಸರು. ಅಬ್ಬಿ ಅಂತ ಚೆನ್ನಾಗದೆ. ನನ್ನ ಹೆಸರು ಗೌರಿ. ಹ್ಞೂ ಗೊತ್ತಾಯ್ತು ಗೊತ್ತಾಯ್ತು, ನಿನ್ನ ಹೆಸರು ಚೆನ್ನಾಗದೆ. ನೋಡ್ ಮಗಳೇ, ನೀನು ನನ್ನ ಕುಟಿ ಏನು ಬೇಕಾದ್ರೂ ಹೇಳ್ಕೊಬೋದು, ಹಾಂ, ಸಂಕೋಚ ಪಟ್ಕೋಬೇಡ. ಆಮೇಲೆ ಏನಾದ್ರು ಬೇಕಾದ್ರೂ ಕೇಳು ಆಯ್ತಾ? ನನ್ನ ಬೇರೆಯವಳು ಅನ್ನಂಗೆ ನೋಡಬೇಡ, ನಾನು ನಿನ್ನ ತಾಯಿ, ಸರಿಯಾ? ಹ್ಞೂ ಸರಿ ಅಮ್ಮ, ಆಯಿತು. ಓಹೋ, ಎಲ್ಲವ ಎಲ್ಲೋಯ್ತಿ ಮತ್ತೆ? ಅತ್ತೆ ಬಂದೇ ಇಲ್ಲ, ಆಗ ಹೋದರು ಕಾಳಿಸ್ಕೊ ಬರ್ತೀನಿ ಅಂತ ಹೋದ್ರು, ಬಂದೇ ಇಲ್ಲ. ಓ, ಎಲ್ಲ ಯಾರ ಮಾತಾವ ಮಾತಾಡಕ್ ಕೂತ್ಕೊಬಿಟ್ಲು ಕಂದ್ಬಿಡು. ಮತ್ತೆ ನಿಮ್ಮ ಮಾವ ಬಂದಿತ್ತಾ? ಇಲ್ಲ ಅಮ್ಮ, ಅವ್ರು ಇನ್ನೂ ಬಂದಿಲ್ಲ ಹೊಲ್ದ ಹತ್ರದಿಂದ. ಇನ್ನೇನವ ಅಡುಗೆ? ಅಮ್ಮ ಮಾಡ್ತಾ ಇದ್ದೀನಿ, ತರಕಾರಿ ಸಾಂಬಾರು, ಅನ್ನ, ಮುದ್ದೆ. ಓ ಹೆಂಗೋ ಬಿಡು, ಮುದ್ದೆ ಗಿದ್ದೆ ಎಲ್ಲ ಮಾಡಕ್ ಕಲ್ತ್ಕೊಂಡಿದೀಯಾ, ಮಾಡ್ತಿದ್ದ? ಹ್ಞೂ ಅಮ್ಮ ಮಾಡ್ತಿದ್ದೆ. ಅವ್ರಿಗೆ ಬೇಕಲ್ಲ ಮುದ್ದೆ, ಅವರು ಜಾಸ್ತಿ ಅನ್ನ ಊಟ ಮಾಡ್ತಿದ್ದಿಲ್ಲ, ಮುದ್ದೆನೇ ತಿಂತಿದ್ದು, ಚಪಾತಿ ಮುದ್ದೆ ಹಿಂಗೆ. ಅದಕ್ಕೆ ಮಾಡ್ತಿದ್ದೆ ನಾನು. ಮಾಡಿ ಅಭ್ಯಾಸ ಐತೆ, ಊಟನೂ ಮಾಡ್ತೀನಿ. ಹೆಂಗೋ ಕಣವ ಹೆಂಗೋ. ಓಹೋ, ಏನಿದು ತಲೆ ಏನು ಇಷ್ಟು ಚೆನ್ನಾಗಿ ಬಚ್ಚಿದೀಯ, ಅಣಗಿಕ್ಕೊಂಡು ಹಿಂಗೆ ಲಕ್ಷಣವಾಗಿರ್ಬೇಕು. ನೀನು ಅಷ್ಟೇ ಹಣೆ ತುಂಬ ಬಚ್ಚಕಟ್ಟಾಗಿ ನಾಮ ಇಕ್ಕೊಂಡು ಹಣೆ ಬಟ್ಟಿಕೊಂಡು ಲಕ್ಷಣವಾಗಿ ಚೆನ್ನಾಗಿರು. ಬಟ್ಟೆ ಬರೆ ತಂದಿದೀಯಾ? ಇಲ್ಲಮ್ಮ, ನಾನು ಬರೋ ಆ ಥರದಲ್ಲಿ ಏನೂ ತರಲೇ ಇಲ್ಲ. ವಾ, ಈಗ ಹೆಂಗೆ ಮಾಡಿ ಮತ್ತೆ? ಹೆಂಗೋ ಮಾಡಬೇಕು, ಅತ್ತೆವು ಯಾವಾರ ಸೀರೆ ಕೊಟ್ಟರೆ ಉಟ್ಕೊಳ್ತೀನಿ. ತಂದ್ಬಿಡಿ ಬಾಬಾ, ತಂದ್ಬಿಡಿವೆ. ಫೋನ್ ಮಾಡಿದ್ದ ನಿನ್ನ ಗಂಡ? ಮಾಡಿಲ್ಲ, ಅವರು ಫೋನೇ ಮಾಡಿಲ್ಲ. ನಾನು ಹೇಳ್ತೀನಿ ಕೇಳ್ತಾಯಿ, ಪಾಪ ಸುಮ್ಮನೆ ಹೇಳೋದಲ್ಲ, ನಿಮ್ಮ ಅತ್ತೆನೂ ಅಷ್ಟೇ, ನಿಮ್ಮ ಮಾವನೂ ಅಷ್ಟೇ, ಬಹಳ ಒಳ್ಳೆಯವ್ರು ಕಣ್ಮಗ ನಿಜವಾಗ್ಲೂ. ಹೊಸ ಖುಷಿ ಆಯ್ಕಿಲ್ಲ ಅವ್ರ ಬಗ್ಗೆ ಹೇಳಕ್ಕೂ ಖುಷಿನೇ. ನಿಜವಾಗ್ಲೂ ಭಾಳ ಒಳ್ಳೆಯವರು ನೋಡು. ಒಳ್ಳೆ ರೊಟ್ಟಲ್ಲಿ ಒಳ್ಳೆ ಊಟಕ್ಕಿಲ್ಲ ನನಗೆ ದುಷ್ಟ ಬುದ್ಧಿ ಕಲ್ತ್ಕೊಂಡು ಮಗ ಹಿಂಗೆ ನಿನಗೂ ಹೇಳಿಲ್ಲ ಒಲಿ ಅಂದರೆ ಅವ್ರಿಗೂ ಹೇಳಿಲ್ಲ, ಹಿಂಗೆ ಅನ್ಯಾಯ ಮಾಡೋನೆ. ಈಗ ಇದರಲ್ಲಿ ನಿಂದು ತಪ್ಪಿಲ್ಲ, ಅವ್ರದ್ದು ತಪ್ಪಿಲ್ಲ. ಏನಪ್ಪ ನಿನ್ನ ಮೇಲೆ ಒಂಚೂರು ಬೇಜಾರಾಗಿರ್ಬೋದು, ಹಿಂಗೆ ಹೇಳ್ದಂಗೆ ಕೇಳ್ದಂಗೆ ಹಿಂಗೆ ಮಾಡ್ಕೊಂಡಾನೆ ಅಂತ ಮಗನ ಮೇಲೆ ಬೇಜಾರಿರಕ್ಕಿಲ್ವೇ? ಹಂಗೆ ನಿನ್ನ ಮೇಲೂ ಅಷ್ಟೋ ಇಷ್ಟೋ ಬೇಜಾರಿರ್ಬೋದು. ಎಲ್ಲ ಸರಿ ಆಯ್ತದೆ, ಸುಮ್ಮನಿರ, ಬೇಜಾರು ಮಾಡ್ಕೋಬೇಡ. ಅಯ್ಯೋ ಇಲ್ಲ ಕಣಮ್ಮ, ನಿಜವಾಗ್ಲೂ ಪಾಪ ಯಾಕೆ ಬೇಜಾರು ಮಾಡ್ಕೊಳ್ಳೋಣ ನಾನು, ಯಾಕೆ ಬೇಜಾರು ಮಾಡ್ಕೊಳ್ಳೋಣ ಹೇಳಿ? ತಪ್ಪು ನಮ್ದಾಗೈತೆ.
ಅವನೇನೋ ಪ್ರೀತಿಸ್ತೀನಿ ನಾನು, ಈಗಲೇ ಬೇಡ ಆಗಲೇ ಬೇಡ, ನಮ್ಮವ್ವ ಅಪ್ಪಂಗೆ ಮದುವೆ ಆದಮೇಲೆ ಕರ್ಕೊಂಡು ಹೋಗ್ತೀನಿ ಅವ್ರ ಮುಂದಕ್ಕೆ ಅಂತ ಎಲ್ಲ ಹೇಳ್ದ ಅಂದ್ಬಿಟ್ಟು ನನಗೂ ದಿಕ್ಕಿತ್ತಿಲ್ವಲ್ಲಮ್ಮ. ನಾನು PGಲಿದ್ದೆ, ಆಮೇಲೆ ಕೆಲಸಕ್ಕೆಲ್ಲ ಹೋಯ್ತಿದ್ದೆ. ತಂದೆ ತಾಯಿ ಏನೋ ಪ್ರೀತಿನೇ ಕಂಡಿತ್ತಿಲ್ವಲ್ಲ, ತಂದೆ ತಾಯಿ ಪ್ರೀತಿ ಹೆಂಗಿರ್ತದೆ ಅಂತಲೂ ನನಗೆ ಗೊತ್ತಿತ್ತಿಲ್ಲ. ಆದ್ದರಿಂದ ನಾನು ಆದಷ್ಟು ಬೇಗ ನನಗೆ ಈಗ ಒಂಟಿ ಹೆಣ್ಮಕ್ಳು ಎಷ್ಟು ಕಷ್ಟ ಇರ್ತದಮ್ಮ ಪ್ರಪಂಚದ ಮೇಲೆ ಬದುಕಬೇಕು ಅಂದರೆ ಭಾಳ ಕಷ್ಟ. ಅದಕ್ಕೋಸ್ಕರವ ಹೆಂಗಾರೆ ಅಲ್ಲಿ ಅಂದ್ಬಿಟ್ಟು ಮದುವೆ ಆಗ್ಬಿಟ್ಟೆ ಕಣಮ್ಮ. ಆದರೆ ನಿಜವಾಗ್ಲೂ ಅವನಿಗೆ ಮದುವೆ ಆಗಿತ್ತು, ಅವನ ಪಾಪು ಕೂಡ ಅದೇ ಅಂತ ನಂಗೆ ದೇವ್ರಣೆಗೂ ಗೊತ್ತಿತ್ತಿಲ್ಲ. ಗೊತ್ತಿರ್ ನಾನು ಮದುವೆ ಆಯ್ತಿದ್ನ ಹೇಳಿ ನೀವೇ. ನಿಜವಾಗ್ಲೂ ಭಾಳ ಬೇಜಾರಾಯ್ತದೆ ನೋಡವ. ನಾನು ಮಾತು ಹೇಳ್ತೀನಿ, ತಪ್ಪು ತಿಳ್ಕೊಬೇಡ. ಏನೇ ಒಂದು ಒಳ್ಳೇದಾಗಲಿ ಕೆಟ್ಟದಾಗಲಿ ಆ ಭಗವಂತ ನಿಶ್ಚಯ ಇಲ್ದೇ ಯಾವುದೂ ಹಾಕಿಲ್ಲ. ಏನು ಹೇಳಕ್ಕಿಲ್ವಾ, ಆ ಭಗವಂತ ನಿಶ್ಚಯ ಇಲ್ದೇ ಒಂದು ಉಳ್ಕಡೆನೂ ಅಲ್ಲಾಡಕ್ಕಿಲ್ಲ ಅಂತ. ಹಂಗೆ ಏನೋ ಹಣೆ ಬಾರಿತ್ತು, ನಿನ್ನ ನೀನು ಅವ್ನು ಮದುವೆ ಆಗಬೇಕು ಅನ್ನೋದಿತ್ತು, ಅದಕ್ಕೋಸ್ಕರ ಇಷ್ಟೆಲ್ಲ ನಡೀತು ಆಯಿತಾ. ಇಲ್ಲಿ ಗಂಟ ಆಗಿರೋದು ದೇವ್ರ ಇಚ್ಛೆ ಅಂತ ಅನ್ಕೊಂಡು ಬಿಟ್ಬಿಡಿ. ಮಾತ್ರವೇ ನಾನು ಹೇಳ್ತೀನಿ, ಮಗವ ಪಾಪ ತಬ್ಲು ಮಗ ಕಣವ, ಅದನ್ನ ಅಯ್ಯೋ ಅನ್ಸ್ಬೇಡ. ಅವರು ಗಂಡು ಇರ್ತವೆ, ನಿಮ್ಮ ಅತ್ತೆ ನಿಮ್ಮ ಮಾವನುವೆ ಭಾಳ ಒಳ್ಳೆಯವರು ಕಣವ. ಜನಗಳು ಕುಟ್ಲು ಹಂಗೆ ಅವರು ಒಂದು ತೊಟ್ಕಲ್ ಜನ ಅಲ್ಲ, ಒಂದು ಇಲ್ಲಿಂದಲೇ ತಂದಾಕ್ಬೇಕು ಅನ್ನೋ ಜನ ಅಲ್ಲ, ಭಾಳ ಒಳ್ಳೆಯವ್ರು ಕಣವ, ಒಸಿ ಒಳ್ಳೆಯವರಲ್ಲ ಅವರು. ಅವ್ರಿಗೆ ನೀನು ಯಾವುದೇ ಕಾರಣಕ್ಕೂ ನಿನ್ನ ಗಂಡನ ಮಾತು ಕಟ್ಕೋಬೇಡ ನೀನು. ಅವನು ಸರಿಲ್ಲ ಸರಿಲ್ಲ ನಿನ್ನ ಗಂಡ, ಅವನೊಂಥರ ದುರ್ಬುದ್ಧಿ, ಅವನ ದುರ್ಬುದ್ಧಿಯಿಂದ ಹೆಣ್ಣು ಪಾಪ ನಿನ್ನ ಸಾವಂತಿ ಅವನಿಂದನೇ ಸತ್ತಿದ್ದು. ಹೋಗ್ನಿಲ್ಲ ತಿರುಗಿ ನೋಡ್ನಿಲ್ಲ ಬಸ್ರಿಲಿ, ಆ ಹೆಣ್ಣು ಇವನ ಕಡೆಗೆ ತಲೆಗೆಡ್ಸ್ಕೊಬಿಡ್ತು. ಹಂಗಾಗಿ ಪಾಪ ಅದು ಹಂಗೆ ಜೀವ ಕಳ್ಕತು. ಆದ್ರಿಂದನೇ ಇವ್ರಿಗೆ ಗಂಡಗೂ ಹೆಡ್ತಿಗೂ ಈ ನನ್ನ ಮಗನಿಂದ ಇಷ್ಟೆಲ್ಲ ಆಯ್ತಲ್ಲ, ನಾಳೆ ದಿವ್ಸಕ್ಕೆ ಇನ್ನೊಂದು ಎಂಟು ತಂದು ಕಟ್ಟಿದ್ರು ಅದನ್ನ ಅಚ್ಚುಕಟ್ಟಾಗಿ ನೋಡ್ಕೊಂಡಂಗೆ ಆಯ್ತು ಅನ್ನೋದೊಂದು ಲೆಕ್ಕಾಚಾರ ತಕಂದೆ ಅವರು ಇಲ್ಲಿ ಗಂಟು ಮದುವೆ ಮಾಡಬಾರ್ದು ಅಂತಲೇ ಕಾಲ ಕಳ್ದಿದ್ರು. ಏನೋ ಹಣೆ ಬರೀತು, ಋಣ ಸಂಬಂಧ ಇತ್ತು, ಆಯಿತು ಹೋಯ್ತು. ನಾನು ಹೇಳೋದು ಅರ್ಥ ಮಾಡ್ಕೊ. ಇನ್ಮೇಲೆ ಮಾತ್ರವೇ ಈ ಮಗವ ನಿನ್ನ ಸ್ವಂತ ಮಗಿನಂಗೆ ನೋಡ್ಕವ. ಈಗ ಅದು ಹೆಂಗೆ ನಿನ್ನ ಮಗವ, ಇದು ನಿನ್ನ ಮಗನೇ, ಚೆನ್ನಾಗಿ ನೋಡ್ಕೊಂಡು ಹೆಂಗೋ ಒಳ್ಳೇದು ಅನ್ಸ್ಕೊಂಡು ಒಬ್ರ ಕೈಲಿ ಒಂದು ಬೆಟ್ಟ ಬಗ್ಗಿಸ್ಕೊಲ್ ರೀತಿಲಿ ಬಾಯಾಟ ಮಾಡ್ಕೊಂಡು ಹೋಗವ. ಪಾಪ ನಿಮ್ಮ ಅತ್ತೆ ಮಾವನು ನೀವು ಒಳ್ಳೆಯವರು, ನಿನ್ನ ಗಂಡು ಬತ್ತಾನೆ ಬರ್ದಾನೆ ಇರಕ್ಕಿಲ್ಲ, ಅವ್ರನ್ನ ಒಳ್ಳೇದು ಮಾಡ್ಕೊಂಡು ಅವರೇ ಹೂವಪ್ಪ ಅನ್ಕೊಂಡಿರು. ಹೆಂಗೋ ತಂದೆ ತಾಯಿ ಇಲ್ಲ ಅಂತೀಯೇ, ಚೆನ್ನಾಗಿರವ. ಅಮ್ಮ, ಈಗ ನಾನು ಹೇಳಿದ್ರೆ ನಿಜವಾಗ್ಲೂ ಸುಮ್ಮನಂಗೆ ಅಂತಾಳೆ, ಈಗ ಬಂದು ಸೇರ್ಕೊಂಡವಳಲ್ಲ ಅದಕ್ಕೆ ನಾಟಕ ಆಡ್ತಾವಳೆ ಅಂತ ಅನ್ಕೋಬೋದು ನೀವು. ನಿಜವಾಗ್ಲೂ ಅಮ್ಮ, ನನಗೆ ಒಂದು ಮಗ ಅದೇ, ಒಂದು ಮಗಿನ ಅನಾಥನ ಮಾಡಿಬಿಟ್ಟು ನನ್ನ ತಲೆ ಕಟ್ತಾ ಅನ್ನೋದು ನೆನ್ಸ್ಕೊಂಡ್ರೆ ನನಗೆ ಭಾಳ ಮನ್ಸಿಗೆ ನೋವಾಯ್ತದೆ ಕಣಮ್ಮ. ಇವತ್ತಿಗೂ ನನಗೆ ಅದು ನೆನ್ಸ್ಕೊಂಡ್ರೆ ನನ್ನಿಂದ ಏನೋ ತಪ್ಪಾಯ್ತಲ್ಲ, ನಾನು ವಿಚಾರಿಸಿ ಅಚ್ಚುಕಟ್ಟಾಗಿ ಮದುವೆ ಆಗಿದ್ರೆ ಇವತ್ತು ಇಷ್ಟೆಲ್ಲ ಆಯ್ತಿತ್ತ ಅಂತ ಇವತ್ತಿಗೂ ಮನ್ಸು ನೋವದೆ ಕಣಮ್ಮ. ನಂಬುರ್ ನಂಬಿ ಬಿಟ್ಟರು ಬಿಡಿ, ನಮ್ಗೆ ಸಖತ್ ಬೇಜಾರದೆ. ಈಗ ಬೇಜಾರು ಮಾಡ್ಕೊಂಡ್ರೆ ಪರಿಹಾರ ಆದದವ, ಪರಿಹಾರ ಆದದ ಹೇಳು. ಸುಮ್ಮನಿರು, 4 ದಿವಸ ಎಲ್ಲ ಸರಿ ಆಯ್ತದೆ, ತಲೆಗೆಡ್ಸ್ಕೊಬೇಡವ. ಒಟ್ಟಿಗೆ ಈ ಮಗಿಗೂ ನಿಮ್ಮ ಅತ್ತೆ ಮಾವನಿಗೂ ಮಾತ್ರ ಯಾವುದೇ ಕಾರಣಕ್ಕೂ ಮೋಸ ಮಾಡಬೇಡ. ಮೋಸ ಮಾಡಿದ್ರು ಹಿಂಗಂತಾಳೆ ಅಮ್ಮ ಅಂತ ಅನ್ಕಂತೀಯೋ, ಒಳ್ಳೇದಂತೂ ಆಯ್ಕಿಲ್ಲ ಕಣವ, ಒಳ್ಳೇದಂತೂ ಆಯ್ಕಿಲ್ಲ. ಪಾಪ ಅವ್ರು ಒಳ್ಳೆ ಜನ, ಈ ಮಗನುವೆ ತಬ್ಲು ಮಗ, ಅಪ್ಪ ಅಂತ ಒಂಚೂರು ಪ್ರೀತಿ ತೋರ್ನಿಲ್ಲ ನನ್ನ ಮಗ, ತಡ ತಾಯಿ ಪ್ರೀತಿನ ಕಳ್ಕೊಳ್ಳೋದೆ ನಾನಾರು ಪ್ರೀತಿ ತೋರದ ಅಂತ ಅವ್ನು ಫೋನು ಮಾಡ್ತಿದ್ದಿಲ್ಲ, 1 ರೂಪಾಯಿ ಕಾಸನ್ನು ಕೊಡ್ತಿದ್ದಿಲ್ಲ. ಹಿಂಗೆಲ್ಲ ಮಾಡ್ಕೊ ಬಂದ ಆಗ್ಲಿಂದ ನೀವೇ ನಿನ್ನಲ್ಲ ಅದೇ ಕಣ್ಮಗ, ನಿಜವಾಗ್ಲೂ ನೀನೊಂದು ಒಳ್ಳೇದು ಅನ್ಸ್ಕೊಂಡು ಮಕ್ಕಳಿಗೆ ತಾಯಿಯಾಗಿ ಅತ್ತೆ ಮಾವನ್ಗೆ ಒಳ್ಳೆ ಸೊಸೆಯಾಗಿ ಇರು, ಅಷ್ಟೇ ನಾವು ಹೇಳೋದು. ಆಯ್ತಮ್ಮ, ಅದು ನನ್ನ ಕರ್ತವ್ಯ ಅಲ್ವಮ್ಮ, ಹೇಳಿ ನೀವೇ, ಅದು ನನ್ನ ಕರ್ತವ್ಯ ಕಣಮ್ಮ. ನಿಜವಾಗ್ಲೂ ನಾನು ನೋಡ್ಕೊಳ್ಳಿ, ಬಾಯಲ್ಲಿ ಹೇಳ್ಬಾರ್ದು ಅಮ್ಮ, ಕೆಲಸ ಮಾಡಿ ತೋರಿಸ್ಬೇಕು ತಾನೆ, ಆಗ್ತಾನೆ ಗೊತ್ತಾಗೋದು. ಓಹೋ, ಯಾವಾಗ ಬಂದಕ್ಕ? ಏ, ಅವಳು ಕೆಲಸದಿಂದ ಬಂದ್ಲಲ್ಲ ಅನ್ಕೊಂಡು ಬಂದೆ ಕನಕ. ನೀನು ಮನೆ ತಕ್ಕೆ ಬಂದಿಲ್ಲ, ಆತತ್ರ ಹೋಗಿ ಬಂದೆ, ಮನೆಗೆ ಹೋಯ್ತೀನಿ ಅಂದ್ಬಿಟ್ಟು. ನಾಗಕ್ಕ ಗೊತ್ತಾಯ್ನ, ಇವಳು ಶಾಂತಿ ಅಡ್ಡಾಕೊಂಡ್ಲು ಇವಳು ಸುದ್ದಿನೇ ಕೇಳಕ್ಕೆ, ಏನು ಸಾಸ್ ಬಂದಿದ್ದಾಳೆ ಅಂತಲ್ವ, ಸೊಸೆ ಹಂಗೆ ಹಿಂಗೆ ಅನ್ಕೊಂಡು ಆಗ ಮಾತಾಡ್ತಾ ನಿಂತ್ಕೊಂಡೆ, ಈ ಥರ ಈ ಥರ ಹಿಂಗೆ ಕಣವ ಅನ್ಕೊಂಡು. ಆಮೇಲೆ ಕುಣ್ಸ್ಕೊಂಡ್ಲೆ, ಕುಣ್ಸ್ಕೊಂಡು ಕಾಪಿ ಕಾಯ್ಸಕೊಂಡು ಬಿಡ್ನಿಲ್ಲ ಕನಕ. ನೋಡ್ದ ನೀನು, ನಾನು ಕಾಯಿಸ್ಕೊಡ್ತೀನಿ ಕಾಯಿಸ್ಕೊಡ್ತೀನಿ ಅಂದ್ರೆ ಕುತ್ಕೊಳ್ಳಿಲ್ಲ ಅವ್ನುಗಳಿಗೆ, ಅವ್ರ ಮಾತ ಕುಂತಿದ. ಹ್ಞೂ ಸರಿ ಕಂದ್ಬಿಡು. ಅಯ್ಯೋ, ನಮ್ಮನೆ ನಿಮ್ಮ ಮನೇಲಿ ಯಾವಾಗ ನಾನೇ ಉಣ್ತೀನಪ್ಪ, ನಾಳೆಗೆ ಕಾಯಿಸ್ಕೊಡು ಬೇಡ ಅಂದಿದ್ದಾರೆ. ಕಾಪಿ ಕಾಯಿಸ್ಕೊಡ್ಲೆ ಮಗ? ಹ್ಞೂ ಅತ್ತೆ, ಕುತ್ಕೊಂಡ್ ಮಾತಾಡ್ತೀರಿ, ಕಾಯಿಸ್ತೀನಿ. ಏನಂತಿಲ್ಲಕ್ಕ? ಅದನ್ನೇ ನನ್ಗೆ ಗೊತ್ತಿದ್ದಿಲ್ಲ, ಹಿಂಗೆ ಹಿಂಗೆ ಮಾಡ್ದ, ಮೋಸ ಸುಳ್ಳು ಹೇಳ್ಬಿಟ್ಟು ಹಿಂಗೆ ಮಾಡ್ಕೊಂಡ, ದೇವ್ರನಿಗೆ ಗೊತ್ತಿಲ್ಲ ಆಯ್ತಿದ್ದಿಲ್ಲ. ಹ್ಞೂ, ನಮ್ಮ ಅತ್ತೆ ಮಾವನ ಮಗಿನ ನಾನು ಚೆನ್ನಾಗಿ ನೋಡ್ಕೊಂಡು ಚೆನ್ನಾಗಿರ್ತೀನಿ ಕಣಮ್ಮ ಅಂತ ಅಂತಿದ್ಲು. ಅಯ್ಯೋ ಕಾಣ ಕಣವ, ಏನು ಕತಿ ಏನು, ನಿಜವಾಗ್ಲೂ ಬೇಕಾ ಏನು ಮಾಡಬೇಕು ಅಂತಾನೆ ಗೊತ್ತಾಯ್ತಿಲ್ಲ ಕಣೋ. ಅಕ್ಕ, ನಿಜವಾಗ್ಲೂ ತಲೆ ಕೆಟ್ಟು ಕೆರೆ ಹಿಡ್ದಂಗೆ ಆಗ್ಬಿಟ್ಟದ ನನಗಂತವೆ. ಏನು ಮಾಡಬೇಕು ಅಂತಾನೆ ದಿಕ್ಕೆ ತೋರಿಸ್ದಂಗೆ ಆಗೋಗದೆ. ಸುಮ್ಮನಿರಕ್ಕ, ಸುಮ್ಮನಿರು, ಯಾಕೆ ತಲೆಗೆಡ್ಸ್ಕಂಡು? ಎಲ್ಲ ಒಳ್ಳೇದಾಯ್ತದೆ, ಸುಮ್ಮನಿರು ನೀನು, ತಲೆಗೆಡ್ಸ್ಕೊಳಕ್ ಹೋಗ್ಬೇಡ. ನೋಡೋದ ದೇವ್ರ ಭಗವಂತ ಹೆಂಗೆ ಮಾಡ್ತಾನೋ ಹಂಗೆ ಆಯ್ತದೆ, ಅದಕ್ಕೆ ತಲೆಗೆಡ್ಸ್ಕೋಬೇಕು ನೀನು. ಇರಕ್ಕ, ಎಲ್ಲ ಒಳ್ಳೇದೇ ಆಯ್ತದೆ ಕಣ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.